ಬಾಲಕಿಗೆ MBBS ಓದಿರೋ ಡಾಕ್ಟ್ರುಗಳು ಈ ರೀತಿ ನಿರ್ದಾಕ್ಷಿಣ್ಯ ಕೊಲೆ ಮಾಡಿದ್ದಾರೆ ಅಂತ ಅಂದರೆ, ಇವರು MBBS ಓದೋಕ್ಕಿಂತ ಎಮ್ಮೆ ಮೇಯ್ಸೋದೇ ಲೇಸು ಅನ್ನೋ ಉದ್ದೇಶಕ್ಕೆ ಇವತ್ತು ಎಮ್ಮೆನೇ ಹಿಡ್ಕೊಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜೈ ಕನ್ನಡ ಮಾತಾಕ್ಕೆ, ಜೈ ಕನ್ನಡ ಮಾತಾಕ್ಕೆ. ತನಕ ಹೋರಾಟ. ನಿರ್ದಾಕ್ಷಿಣ್ಯವಾಗಿ ಕೊಂದ ಪಾಪಿ ವೈದ್ಯರಿಗೆ, ನಿರ್ದಾಕ್ಷಿಣ್ಯವಾಗಿ ಕೊಂದ ಪಾಪಿ ವೈದ್ಯರಿಗೆ, ನಿರ್ದಾಕ್ಷಿಣ್ಯವಾಗಿ ಕೊಂದ ಮಗುವಿನ ಪಾಪಿ ವೈದ್ಯರಿಗೆ, ಅಯ್ಯಯ್ಯೋ ಅಯ್ಯಯ್ಯೋ, ನಿರ್ದಾಕ್ಷಿಣ್ಯವಾಗಿ ಕೊಂದ ಮಗುವಿಗೆ ಕೊಂದ ಪಾಪಿ ವೈದ್ಯರಿಗೆ, ಪಾಪಿ ವೈದ್ಯರಿಗೆ, ನಿರ್ದಾಕ್ಷಿಣ್ಯವಾಗಿ ಬಲಿ ತೆಗೆದುಕೊಂಡ ಪಾಪಿ ವೈದ್ಯರಿಗೆ, ಅಯ್ಯಯ್ಯೋ ಅಯ್ಯಯ್ಯೋ, ಪಾಪಿ ವೈದ್ಯರಿಗೆ, ನಿರ್ದಾಕ್ಷಿಣ್ಯವಾಗಿ ಮಗು ಕೊಂದ ಪಾಪಿ ವೈದ್ಯರಿಗೆ, ನಿರ್ಲಕ್ಷ್ಯ ತೋರಿದ ವೈದ್ಯರಿಗೆ, ನಿರ್ಲಕ್ಷ್ಯ ತೋರಿದ ಪಾಪಿ ವೈದ್ಯರಿಗೆ, ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಪಡೆದ ಪಾಪಿ ವೈದ್ಯರಿಗೆ, ಮಗುವನ್ನು ಬಲಿ ಪಡೆದ ಪಾಪಿ ವೈದ್ಯರಿಗೆ, ಮಗುವನ್ನು ಬಲಿ ಪಡೆದ ಪಾಪಿ ವೈದ್ಯರಿಗೆ, ಪಾಪಿ ವೈದ್ಯರಿಗೆ, ನಿರ್ದಾಕ್ಷಿಣ್ಯವಾಗಿ ಮಗು ಪ್ರಾಣವನ್ನು ಬಲಿ ತೆಗೆದಂತ ವೈದ್ಯರಿಗೆ, ಪಾಪಿ ವೈದ್ಯರಿಗೆ, ಮಗುವನ್ನು ನಿರ್ದಾಕ್ಷಿಣ್ಯವಾಗಿ ಬಲಿ ತೆಗೆದುಕೊಂಡ ಪಾಪಿ ಆಟ ಎಲ್ಲೇ ತನಕ ಹೋರಾಟ? ವೈದ್ಯರ ನಿರ್ಲಕ್ಷ್ಯಕ್ಕೆ, ಆಸ್ಪತ್ರೆ ಆಡಳಿತ ವರ್ಗಕ್ಕೆ, ಪಾಪಿ ವೈದ್ಯರಿಗೆ, ಮಿಮ್ಸ್ ಆಸ್ಪತ್ರೆ, ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲೇ ತನಕ ಹೋರಾಟ? ಎಲ್ಲೇ ತನಕ ಹೋರಾಟ? ಮಗುವನ್ನು ನಿರ್ದಾಕ್ಷಿಣ್ಯ ಬಲಿ ತೆಗೆದುಕೊಂಡ ಮಿಮ್ಸ್ ಆಸ್ಪತ್ರೆ ನಿರ್ಲಕ್ಷ್ಯದ ವೈದ್ಯರಿಗೆ, ಜೈ ಕಾವೇರಿ ಮಾತಾಕ್ಕೆ, ಜೈ ಭುವನೇಶ್ವರಿ ಮಾತಾಕ್ಕೆ. ನಿರ್ಲಕ್ಷ್ಯ ತೋರಿಸಿದ ಆಸ್ಪತ್ರೆ ಸಿಬ್ಬಂದಿ ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಪಾಪಿ ವೈದ್ಯರಿಗೆ, ಪಾಪಿ ಸಿಬ್ಬಂದಿ ವರ್ಗಕ್ಕೆ. ಮಾರಾಣಿಕ ಅಂತ ಒಂದು ಕಾಯಿಲೆ ಬಂದಿಲ್ಲ, ಇಲ್ಲ ಒಂದು ಕಿಡ್ನಿ ವೈಫಲ್ಯ ಆಗಿಲ್ಲ, ಇನ್ನೂ ಎಲ್ಲ ಕ್ಯಾನ್ಸರ್ ಆಗಿಲ್ಲ, ಯಾವ ಕಾಯಿಲೆ ಒಂದು ಕಾಲು ಶಸ್ತ್ರಚಿಕಿತ್ಸೆ ಅಂತ ಬಂದ ಮಗುಗೆ ನಿರ್ದಾಕ್ಷಿಣ್ಯ ಕೈಗೆ ಒಂದು ಪ್ರಾಣ ಹೋಗುದು ಅಂತ ಹೇಳಿದ್ರೆ ಇದು ಏನು ಅರ್ಥ ಸರ್ ಇದು? ಏನು ಕಾಲು ಶಸ್ತ್ರಚಿಕಿತ್ಸೆ ಒಂದು 7 ವರ್ಷ ಮಗು, ಇಲ್ಲ ಒಂದು 60 ವರ್ಷ ಆಗಿಲ್ಲ ಮಗುಗೆ, ಇಲ್ಲ ಒಂದು 50 ವರ್ಷ ಆಗಿಲ್ಲ, ಒಂದು 7 ವರ್ಷದ ಮಗು ಶಸ್ತ್ರಚಿಕಿತ್ಸೆ ಮಾಡಿ ಅಚ್ಚುಕಟ್ಟಾಗಿ ಮನೆ ಕಳ್ಸೋ ಪ್ರಯತ್ನ ನೀವು ಮಾಡ್ದೇನೆ ಮಗುನ ಪ್ರಾಣ ತೆಗೆದಿದ್ರಲ್ಲ ಸರ್. ಇದು ಯಾವ ಕಾನೂನು ಒಪ್ಪುತ್ತೆ, ಯಾವ ನ್ಯಾಯ ಒಪ್ಪುತ್ತೆ ಸರ್?
ಇದು ತುಂಬ ಅನುಮಾನಕ್ಕೆ ಎಡೆ ಕೊಟ್ಟಿದೆ ಸರ್. ದಯವಿಟ್ಟು ಮಕ್ಕಳು ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ಸರ್ ತುಂಬ ನಿಗಾ ವಹಿಸಬೇಕು ಸರ್. ದಯವಿಟ್ಟು ಸರ್ಕಾರದವ್ರು ಕೋಟಿ ಕೋಟಿ ಸರ್ಕಾರದ ದುಡ್ಡು ಸುರಿತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದೆ? ಯಾವ ಸೌಲಭ್ಯನೂ ಸಹ ಜನಗಳು ಸಿಗ್ತಲ್ಲ ನಮಗೆ. ಸರಿಯಾಗಿ ಒಂದು ಕ್ಯಾಂಟೀನ್ ವ್ಯವಸ್ಥೆ ಇಲ್ಲ, ಒಂದು ಈ ಕಡೆ ಇಲ್ಲ ಕಡೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಪ್ರತಿ ಒಂದೂ ಇದೇ ಥರ ಆಗಿದೆ. ಲಂಚ ಅವತಾರ ಅಂತೂ ಇಡೀ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನ ಪಡೆದಿರೋದು ನಮ್ಮ ಆಸ್ಪತ್ರೆ ಮಂಡ್ಯದಲ್ಲೇ. ದಯವಿಟ್ಟು ಹೆಚ್ಚಿನ ನಿಗಾ ವಹಿಸಬೇಕು. ಮತ್ತೆ ಏನು ಈ ಪ್ರಕರಣಗಳು ನಡೆದಿದೆ ಅದು CBIಗೆ ತನಿಖೆಗೆ ಒಳಪಡಿಸಬೇಕು. ಹೇಗೆ ಆಯಿತು ಮಗು, ಮತ್ತೆ ಕುಟುಂಬಕ್ಕೆ ನಿಮ್ಮ ಏನೋ ಒಂದು ವೈದ್ಯಕೀಯ ಸಂಸ್ಥೆ ಇದೆ, ಅದ್ರ ಮುಖಾಂತರ 50 ಲಕ್ಷ ಪರಿಹಾರ ಕೊಡಬೇಕು ಅಂತ ನಮ್ಮ ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಮಂಡ್ಯ ಜನತೆ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಮುಂದೆ ಈ ರೀತಿ ಆದ್ರೆ ಸರ್ ಉಗ್ರ ಹೋರಾಟನೇ ಮಾಡಿ ತಕ್ಕ ಶಿಕ್ಷಣ ಕೊಡಿಸಲೇಬೇಕಾಗ್ತದೆ. ವೈದ್ಯರು ಸರ್, ಪೋಷಕರು ಹೇಳಿದ್ದಾರೆ, ವೈದ್ಯರು ನಮಗೆ ಈ ಥರ ಹಳೆಗೆ ಸೈನ್ ಹಾಕು ಅಂತ ಹೇಳಿದ್ರು, ನನ್ನ ಮಗು ಕಿಡ್ನಿ ವೈಫಲ್ಯ ಸೈನ್ ಹಾಕು ಅಂತ ಹೇಳಿ ಹೇಳಿ ಅಂತ ಹೇಳಿದ್ದಾರೆ. ಅದು ಹಂಗಾದ್ರ ಮೇಲೆ ವೈದ್ಯರನ್ನ ಇವತ್ತು ದಿನ ಆಡಳಿತ ಹೊಡೆದ್ರು ಅವ್ರು ಕಾರಾಗೃಹದಲ್ಲಿ ಇರಬೇಕಾಯ್ತು ಕಂಬಿ ಎಣ್ಸ್ತಾ. ಇನ್ನು ರಾಜಾರೋಷವಾಗಿ ಮಂಡ್ಯದಲ್ಲಿ ತಿರುಗ್ತಾರ ಅಂತ ಹೇಳಿದ್ರೆ ನಿಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ ಈ ವಿಷಯದಲ್ಲೇ ನಮ್ಗೆ ಗೊತ್ತಾಗುತ್ತೆ. ದಯಮಾಡಿ ಅಂಥದ್ದೆಲ್ಲ ಇದು ಮಾಡಿ ಸರ್, ಕಠಿಣ ಶಿಕ್ಷೆ ವಿಧಿಸಬೇಕು, CBI ತನಿಖೆ ಆಗಬೇಕು, ಸತ್ತಂತ ಮಗುಗೆ 50 ಲಕ್ಷ ಪರಿಹಾರ ಅಂತ ನೀಡಬೇಕು. ಮತ್ತೆ ಸರ್ ಮುಂದೆ ಅಧಿಕಾರಿಗೆ ನಿರ್ದೇಶಕರು ಮಂಡ್ಯ ಮಳವಳ್ಳಿ ತಾಲೂಕು ನೆಲ್ಲೂರು ಗ್ರಾಮದ ನಿಂಗರಾಜು ರಂಜಿತಾ ದಂಪತಿಯ ಪುತ್ರಿ ಸಾನ್ವಿ ಸಾವನ್ನಪ್ಪಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಳವಳ್ಳಿ ತಾಲೂಕು ನೆಲ್ಲೂರು ಗ್ರಾಮದ ರೈತ ನಿಂಗರಾಜು ರಂಜಿತಾ ಬೇಕು ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ವೈದ್ಯರಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಿ ಸರ್ಕಾರದಿಂದ 50 ಲಕ್ಷ ಪರಿಹಾರ ಧನ ನೀಡಬೇಕು. ಇನ್ನು ಮುಂದೆ ಸಿಬ್ಬಂದಿಗಳು ಶಿಸ್ತಿನಿಂದ ರೋಗಿಗಳನ್ನು ನೋಡಿಕೊಂಡು ನಿಗಾ ವಹಿಸಬೇಕು ಎಂದು ಪರೀಕ್ಷಿಸಲು ಹೆಚ್ಚುವರಿ CC ಕ್ಯಾಮೆರಾಗಳನ್ನು ಮತ್ತು ದುರಸ್ತಿಯಲ್ಲಿರುವ CC ಕ್ಯಾಮೆರಾಗಳ ಬಗ್ಗೆ ನಿಗಾ ವಹಿಸಿ ಮತ್ತು ಸಾರ್ವಜನಿಕರೇ ವೈದ್ಯರು ಸಿಗುವಂತೆ ಬಯೋಮೆಟ್ರಿಕ್ ಯಂತ್ರವನ್ನು ಹೆಚ್ಚು ಹೆಚ್ಚು ಅಳವಡಿಸಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರಾ ಇಲ್ಲವೋ ಎಂಬುದನ್ನು ತಿಳಿಯುತ್ತದೆ. ಮತ್ತು ಆಸ್ಪತ್ರೆ ವೈದ್ಯರಿಗೆ ಬಾಡಿ ಸ್ಕ್ಯಾನರ್ ಅಳವಡಿಸ್ಕೊಡ್ಬೇಕು. ನೀವು ಸೈನ್ ಹಾಕ್ತೀರಾ, ಆ ವೈದ್ಯರು ನಮ್ಮ ಕೈಗೆ ಸಿಗಲ್ಲ, ಅವ್ರ ಮನೇಲೇ ಮನ್ಗಿರ್ತಾರೋ ಇಲ್ಲ ಆಸ್ಪತ್ರೆಯಲ್ಲಿ ಇರ್ತಾರೋ ಇಲ್ಲ ಅವ್ರ ವೈಯಕ್ತಿಕ ಕೆಲಸ ಬೇರೆ ಕಡೆ ಹೋಗ್ತಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೋಗ್ತೀವಿ, ಡೋರ್ ಹಾಕಿರ್ತದೆ ನೋಡಿ. ಜೈ ಕಾವೇರಿ ಮಾತಾಕೆ,
ಓಕೆ ಬಿಡಿ ಪಾಪಣ, ತಗೊಂಬಿಡಿ ಸರ್, ತಗೊಂಬಿಡಿ ಸರ್.
ಜೈ ಭುವನೇಶ್ವರಿ ಮಾತಾಕೆ. ಏನು ನಮ್ಮ ಮಂಡ್ಯ Mims ಹಾಸ್ಪಿಟ್ಲಲ್ಲಿ ಮಗುವಿನ ಒಂದು ನಿರ್ದಾಕ್ಷಿಣ್ಯವಾಗಿ ಪ್ರಾಣ ತೆಗೆದಿದ್ದಾರೆ ವೈದ್ಯರು, ಅದ್ರ ಬಗ್ಗೆ ಒಂದು CBI ತನಿಖೆ ವಹಿಸಬೇಕು ಅಂತೇಳಿ, ಮತ್ತು ತಕ್ಷಣವಾಗಿ ವೈದ್ಯರನ್ನ ಕಾರಾಗೃಹ ಶಿಕ್ಷೆನ ನೀಡಬೇಕಾಗಿ, ಮತ್ತು ಆಸ್ಪತ್ರೆಯಲ್ಲಿ ತುಂಬ ತಪ್ಪುಗಳು ನಡವಳಿಕೆಗಳು ತುಂಬ ಹದಗೆಟ್ಟಿದೆ, ಅದನ್ನೆಲ್ಲ ಸರಿಪಡಿಸ್ಬೇಕಾಗಿ ಅಂತೇಳಿ ಈ ದಿನ ಮಂಡ್ಯ ರಕ್ಷಣಾ ವೇದಿಕೆಯಿಂದ ಎಲ್ಲ ಸಂಘಟನೆಗಳು ಸೇರಿ ಒಂದು ಪ್ರತಿಭಟನೆ ನಡೆಸಿದ್ದೀವಿ. ಮತ್ತು ಏನು ನಮ್ಮ ಜಿಲ್ಲಾಡಳಿತ ಆ ಮಗುವಿನ ಸಾವಿನ ಬಗ್ಗೆ ಒಂದು ತಂಡವನ್ನು ರಚನೆ ಮಾಡಿ ನಾವು ಸತ್ಯಾಸತ್ಯತೆ ತಿಳಿದಿರ ಅಂತ ಹೇಳ್ತಾ ಇದ್ದಾರೆ. ಆ ತಂಡದ ಬಗ್ಗೆ ನಮಗೆ ಅನುಮಾನ ವ್ಯಕ್ತವಾಗಿದೆ. ಏಕಂತ ಹೇಳಿದ್ರೆ ಪೋಷಕರ ತಂದೆನೇ ಸಹ ಒಂದು ವೈದ್ಯರು ಬಲವಂತವಾಗಿ ಒಂದು ವೈಟ್ ಶೀಟ್ಗೆ ಸಹಿ ಮಾಡಿ ಅಂತ ಹೇಳಿದಾಗ ಏನಕ್ಕಪ್ಪ ಅಂತ ಅವ್ರ ತಂದೆ ಕೇಳಿದಾಗ ಅವರು ನಿಮ್ಮ ಮಗುಗೆ ಮೊದಲೇ ಇದು ಕಿಡ್ನಿ ವೈಫಲ್ಯ ಆಯಿತು, ಹಲವಾರು ಕಾಯಿಲೆ ಆಯಿತು, ಅದರಿಂದ ಸತ್ತಿದೆ, ಸೈನ್ ಹಾಕು ಅಂತ ಹೇಳಿದಾಗ ನಮ್ಮ ಮಗು ಚೆನ್ನಾಗೇ ಇತ್ತು ಹಾಸ್ಪಿಟಲ್ ಸೇರಿಸಿದಾಗ ಈಗ ಮಗುಗೆ ಈ ಥರ ಹೇಳ್ತೀರಾ, ನಾನು ಸೈನ್ ಹಾಕಲ್ಲ ಅಂತ ಮಾಧ್ಯಮದವ್ರ ಮುಖಾಂತರನೇ ಆ ತಂದೆ ಹೇಳಿದ್ದಾರೆ. ಅದು ಅಲ್ಲದೆ ಸ್ವರ್ಣ TV ಮುಖಾಂತರನೂ ಸಹ ನಾವು ನೋಡಿದ್ದೀವಿ. ಅದ್ರ ಒಂದು ಆಧಾರದ ಮೇಲೆ ಇವತ್ತು ದಿನ ವೈದ್ಯರುಗಳಿಗೆ ಇಷ್ಟು ದಿನ ಬೇಕಾಯ್ತಾ ಶಿಕ್ಷೆ ಕೊಟ್ಟು ಅವ್ರಿಗೆ ಇವತ್ತು ಜೈಲಿಗೆ ಹಾಕ್ಬೋದಿತ್ತು. ಆ ಜಿಲ್ಲಾಡಳಿತ ಮತ್ತು ಈ ಸಿಬ್ಬಂದಿ ವರ್ಗಗಳು ಯಾಕೆ ಆಡಳಿತ ವರ್ಗ ಕೈ ಕಟ್ಕೊಂಡು ಕುಂತಿದೆ ಅನ್ನೋದೇ ನಮಗೆ ಅನುಮಾನ ಎಡೆ ಮಾಡಿದೆ. ದಯವಿಟ್ಟು ವೈದ್ಯರನ್ನ ಕಾರಾಗೃಹ ಶಿಕ್ಷೆ ಕೊಡಬೇಕು. ಮತ್ತು ಅದೇನೋ ಒಂದು ಮೃತಪಟ್ಟ ಬಾಲಕಿ ಮನೆಗೆ, ಮಗು ಮನೆಗೆ 50 ಲಕ್ಷ ಪರಿಹಾರ ಕೊಡಬೇಕು. ಮತ್ತು ಇಲ್ಲಿರೋ ಸಿಬ್ಬಂದಿಗೆ ಬಯೋಮೆಟ್ರಿಕ್ಸ್ ವ್ಯವಸ್ಥೆ ಮಾಡಬೇಕು. ಮತ್ತು CC ಕ್ಯಾಮ್ರಾಗಳೆಲ್ಲ ಹದಗೆಟ್ಟಿದೆ, ಅದನ್ನ ಸರಿಪಡಿಸ್ಬೇಕು. ಮತ್ತು ವೈದ್ಯರು ನಮ್ಮ ಹೇಳ್ದ ಒಂದು ವೇಳೆಗೆ ಡಾಕ್ಟ್ರುಗಳು ಸಿಗ್ತಾ ಇಲ್ಲ, ಅದರಿಂದ ಅವ್ರಿಗೆ ಬಾಡಿ ಸ್ಕ್ಯಾನನ್ನು ಅಳವಡಿಸ್ಕೊಳ್ಬೇಕು. ಸಹಿ ಮಾಡಿಬಿಟ್ಟು ಇವರು ಮನೇಲೇ ಇರ್ತಾರಾ, ಇಲ್ಲ ಪಾರ್ಕಲ್ಲಿ ಕುಂತಿರ್ತಾರಾ, ಮತ್ತೊಂದು ಮಾಡ್ತಾರಾ, ಇಲ್ಲ ಮನೇಲೇ ಕುಂತ್ಕೊಂಡು ಸಂಬಳ ತಗೋತಾ ಇದ್ದಾರಾ, ಇಲ್ಲ ಲಂಚ ಪಡಿತಾರಾ ಅನ್ನೋದು ನಮ್ಗೆ ನಿಗೂಢ ಆಗಿದೆ. ದಯವಿಟ್ಟು ಬಾಡಿ ಸ್ಕ್ಯಾನನ್ನು ಅಳವಡಿಸ್ಬೇಕಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಮತ್ತು ಒಂದು ಮನವಿ ಮುಖಾಂತರ ಈ ದಿನ ಒಂದು ಆಸ್ಪತ್ರೆ ಸಿಬ್ಬಂದಿ ಆಡಳಿತ ನಿರ್ದೇಶಕರು ಕೊಟ್ಟಿದ್ದೀವಿ. ಇದನ್ನ ಜಾರಿ ಮಾಡಬೇಕು. ಮಾಡಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಉಗ್ರ ಹೋರಾಟ ಮಂಡ್ಯ ಜಿಲ್ಲೆ ಜನತೆ ಏನಿದೆ ಎಲ್ಲ ಸೇರಿ ಹಲವಾರು ಸಂಘಟನೆ ಸೇರಿ ಉಗ್ರ ಹೋರಾಟ ಮಾಡಬೇಕು ಅಂತ ಎಚ್ಚರಿಸ್ತಾ ಇದ್ದೀವಿ. ಒಂದು ಏನಂತ ಹೇಳಿದ್ರೆ, ಒಂದು ಇವರು MBBS ಓದಿ ಡಾಕ್ಟ್ರುಗಳು ಒಂದು ಏನು ಮುತ್ಕಿ ಇಲ್ಲ, ಇಲ್ಲ ಕ್ಯಾನ್ಸರ್ ಪೇಷಂಟ್ ಇಲ್ಲ, ಇಲ್ಲ ಮಾರಾಂತಿಕ ಒಂದು ಕಾಯಿಲೆಗಳಿಲ್ಲ, ಒಂದು ಕಾಲಿನ ಸಸ್ಯ ಚಿಕಿತ್ಸೆ ಒಂದು ಮಾಡಬೇಕು ಅಂತ ಬಂದಂಥ ಬಾಲಕಿಗೆ MBBS ಓದಿರೋ ಡಾಕ್ಟ್ರುಗಳು ಈ ರೀತಿ ನಿರ್ದಾಕ್ಷಿಣ್ಯ ಕೊಲೆ ಮಾಡಿದ್ದಾರೆ ಅಂತ ಅಂದರೆ ಇವರು MBBS ಓದೋಕ್ಕಿಂತ ಎಮ್ಮೆ ಮೇಯ್ಸೋದೇ ಲೇಸು ಅನ್ನೋ ಉದ್ದೇಶಕ್ಕೆ ಇವತ್ತು ಎಮ್ಮೆನೇ ಹಿಡ್ಕೊಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವರು ಎಮ್ಮೆ ಕಾಯ್ಕೆ ಲಾಯಕ್ಕೆ ಹೊರತು ಮನಸ್ಸು ನೋಡಿ ಯಾವುದೇ ಕಾರಣಕ್ಕೂ ಲಾಯಕ್ಕಿಲ್ಲ. ಸರ್ಕಾರ ಇವ್ರಿಗೆ ಲಕ್ಷಾಂತರ ರೂಪಾಯಿ ವೇತನ ಕೊಟ್ಟು, ಒಂದು ಸಾರಿಗೆ ಭತ್ಯೆ ಕೊಟ್ಟು, ಕಾರ್ ಕೊಟ್ಟು, ಎಲ್ಲ ಕೊಟ್ಟರು ಇವ್ರ ಮನುಷ್ಯರಿಗೆ ನೋಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಇವ್ರು ಎಮ್ಮೆನೇ ಕಾಯಿ ಲೇಸು ಅಂತೇಳಿ ಮಂಡ್ಯ ರಕ್ಷಣಾ ವೇದಿಕೆಯಿಂದ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಬಿ ಶಂಕರ್ ಬಾಬು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.